ಫಾಸ್ಟೆಸ್ಟ್ ವೇ, ಭಾಳ ಫಾಸ್ಟಾಗಿ ನಮಗೆ ಜಾಬ್ ಸಿಗ್ಬೇಕು ಅಂದ್ರೆ ನಾವು ಏನು ಮಾಡ್ಬೇಕು, ಯಾವ ರೀತಿ ಅಪ್ಲೈ ಮಾಡಬೇಕು, ಎಲ್ಲಿ ಅಪ್ಲೈ ಮಾಡಬೇಕು ಅದನ್ನ ತಿಳ್ಕೊಳ್ಳೋಣ. ಯಾರಾದ್ರು ಫಸ್ಟ್ ಟೈಮ್ ನೋಡತ್ತೀರಿ ಅಂದ್ರೆ ನನ್ನ ಹೆಸರು Laxmiputra. ನಾನು ದುಬೈದಾಗ ಕೆಲಸ ಮಾಡ್ತೀನಿ. ಆಲ್ಮೋಸ್ಟ್ 4 ಇಯರ್ಸಿಂದ ವರ್ಕ್ ಮಾಡಕತ್ತೀನಿ. ಸೊ ನನಗೆ ಗೊತ್ತಿರುವಂಥ ಅಥವಾ ನನಗೆ ಎಕ್ಸ್ಪೀರಿಯನ್ಸ್ ಆಗಿರುವಂಥ ನಾಲೆಜ್ನ ನಿಮ್ಗೆ ಶೇರ್ ಮಾಡ್ತೀನಿ ಈ ವಿಡಿಯೋದಾಗ. ಸೊ ಫಾಸ್ಟಾಗಿ ನಾವು ದುಬೈದಾಗ ಜಾಬ್ ಪಡ್ಕೋಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಫಸ್ಟ್ ಟೈಮ್ ನೋಡ್ತಿದ್ದೆ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಾನು almost Dubai jobs related, career related videos ಮಾಡ್ತಾ ಇರ್ತೀನಿ. ಹಾಗೆ ಸ್ವಲ್ಪ ಸ್ವಲ್ಪ ವ್ಲಾಗ್ಗಳು ಮಾಡ್ತಾ ಇರ್ತೀನಿ. ನೋಡ್ರಿ, ದುಬೈಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ಎರಡು ರೀತಿಯಲ್ಲಿ ನಾವು ಕೆಲಸಗಳನ್ನು ಮಾಡ್ಬೋದು ಅಥವಾ ಕೆಲಸನ ಪಡಿಬೋದು ದುಬೈನಾಗ. ನಾನು ಹಳೆ ವೀಡಿಯೋಸ್ನಾಗೂ ಭಾಳ ವೀಡಿಯೋಸ್ನಾಗ ಹೇಳೀನಿ. ಸಿಂಪಲ್, ಒಂದು ಇಲ್ಲಿಗೆ ಬರ್ಬೇಕು, ಇಲ್ಲಿಗೆ ಬಂದು ಕೆಲಸ ಹುಡುಕಿ ಪಡಿಬೇಕು, ಅದು ಫಾಸ್ಟೆಸ್ಟ್ ಆ್ಯಂಡ್ ಈಸಿಯೆಸ್ಟ್ ವೇ. ಇನ್ನೊಂದು, ಡೈರೆಕ್ಟ್ ನೀವು ಯಾವ ಕಂಟ್ರಿಯಲ್ಲಿ ಇರ್ತೀರಿ, ದುಬೈದಾಗ, ಈಗ ಇಂಡಿಯಾದಾಗ ಅದೀರಿ, ಇಂಡಿಯಾದಾಗ ಕರ್ನಾಟಕದಾಗ ಇದ್ದೀರ, ಬೆಂಗಳೂರಿನಾಗ ಇರ್ತೀರಿ, ಅಲ್ಲಿಂದನೇ ಡೈರೆಕ್ಟ್ ಇಲ್ಲಿ ಕಂಪನಿಗಳಿಗೆ ಅಪ್ಲೈ ಮಾಡಬೇಕು ಆನ್ಲೈನ್. ಈ ಪ್ರೋಸೆಸ್ ಭಾಳ ಅಂದ್ರೆ ಭಾಳ ಸ್ಲೋ ಪ್ರೋಸೆಸ್, ಭಾಳ ಲೇಟ್ ಆಗುವಂಥ ಪ್ರೋಸೆಸ್, ಆಮೇಲೆ ಲೆಂತಿ ಪ್ರೋಸೆಸ್. ಕೆಲಸ ನೀವು ನೋಡಿರಿ, ಇಂಟರ್ವ್ಯೂಲ್ಲಿ ಪಾಸಾಗಿ ಕೆಲಸ ಸಿಕ್ಕರೆ 2-3 ಮಂತ್ಸ್ ತನಕ ಹೋಗ್ತೈತಿ. ಇನ್ನು ನೀವು ಅಪ್ಲೈ ಮಾಡಾಕತ್ತೀರಿ, ಇಂಟರ್ವ್ಯೂಸ್ ಕಾಲ್ಸ್ ಬರಬೇಕು, ಅದ್ರಾಗ ನೀವು ಸೆಲೆಕ್ಟ್ ಆಗಬೇಕು ಅಂದ್ರೆ ಭಾಳ ಲೆಂತಿ ಪ್ರೊಸೆಸ್ ಐತಿ. First of all interview calls ಬರೋಂಗೇ ಇಲ್ಲ. ಅದು ಹೆಂಗಂದ್ರೆ ನಿಮ್ಮ ಪ್ರೊಫೈಲ್ ಅಷ್ಟು ಸ್ಟ್ರಾಂಗ್ ಇತ್ತು, ನಿಮ್ಗೆ 4-5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇತ್ತು ಅಂದ್ರೆ ನೀವು ಅಪ್ಲೈ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ, ಈಗ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ಡೈಲಿ ಕಂಟಿನ್ಯೂಸ್ ಅಪ್ಲೈ ಮಾಡ್ತಿದ್ರೆ on an average 6 to 1 year ತನಕ ನೀವು ಅಪ್ಲೈ ಮಾಡ್ತಾನೆ ಇರ್ಬೇಕು ಕಂಟಿನ್ಯೂಸ್ ಆಗಿ. ಲಕ್ಕಲ್ಲಿ ನಿಮ್ಗೆ ಸಿಕ್ಕರೆ ಜಲ್ದಿ ಸಿಗ್ತೈತಿ, ಬಟ್ ಇಲ್ಲ ಅಂದ್ರೆ it will take lot and lot and lot and lot of time, that's for sure. Reason ಭಾಳ ಸಿಂಪಲ್ ಐತಿ. ದುಬೈಯಲ್ಲಿ ಹೈರಿಂಗ್ ಹೆಂಗೆ ಆಗ್ತೈತಿ, ದುಬೈದಾಗ ಲೋಕಲ್ ಯಾರು ಇರ್ತಾರಲ್ಲ ಅವ್ರನ್ನ ವಾಕಿನ್ ಕರೀತಾರೆ, ಬಂದು ಅಟೆಂಡ್ ಮಾಡಿರಿ ಅಂತ, ಇಲ್ಲಾಂದ್ರೆ ಆನ್ಲೈನ್ ಅಟೆಂಡ್ ಮಾಡೋದಿರ್ತೈತಿ. ಸೊ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಸೆಕೆಂಡ್ ಪ್ರಿಫರೆನ್ಸು ಬೇರೆ country, other countries like India, Bangladesh, Pakistan, Nepal or any other different different ಕಂಟ್ರೀಸಿಂದ ಯಾರು ಅಪ್ಲೈ ಮಾಡ್ತಾರೆ ಅವ್ರ ರೆಸ್ಯೂಮೇನ ಚೆಕ್ ಮಾಡ್ತಾರೆ. ಹಾಗಾಗಿ ಇಂಡಿಯಾದಿಂದ ಅಪ್ಲೈ ಮಾಡೋದು ಭಾಳ ಸ್ಲೋ ಪ್ರೊಸೆಸ್ ಐತಿ ಮತ್ತು ಲಕ್ ಬೇಸ್ಡ್ ಅನ್ಕೋಬೋದು. ಆಮೇಲೆ ಈಗ ಅಟ್ ಪ್ರೆಸೆಂಟ್ ಸಿಚುವೇಶನ್ ನೋಡಿದ್ರೆ ಲಕ್ 100% ಇರಲೇಬೇಕು, ಹಾರ್ಡ್ ವರ್ಕ್ ಅಂತೂ ಮಾಡಲೇಬೇಕು, ಡೈಲಿ ಅಪ್ಲೈ ಮಾಡಲೇಬೇಕು. ಆವಾಗ ಸಿಕ್ಕರೆ ಸಿಗ್ತೈತಿ. 1 ವರ್ಷ ತನಕ ಅಪ್ಲೈ ಮಾಡಿದ್ರೆ ಸಿಗದೇ ಇದ್ರೂ ಸಿಗದೇಲೇ ಇರ್ಬೋದು. ಇದು ಗ್ಯಾರಂಟೀಡ್ ಇಲ್ಲ, 100% ಪ್ರೊಸೆಸ್ ಇಲ್ಲ. ಯಾಕಂದರೆ ಆಲ್ಮೋಸ್ಟ್ ಯಾರೂ ನಿಮ್ಗೆ ಸ್ಪಾನ್ಸರ್ ಮಾಡಿ ಇಲ್ಲಿ ಕರ್ಕೊಳ್ಳಂಗಿಲ್ಲ, ಅದು ಒಂದು ಹೆಡ್ಡೇಕ್ ಪ್ರೋಸೆಸ್ ಇರ್ತೈತಿ. So company don't want, otherwise recruiters ಆ ಹೆಡ್ಡೇಕ್ ತೊಗೊಳಕ್ಕೆ ಇಷ್ಟಪಡಂಗಿಲ್ಲ, ಇಲ್ಲಿದ್ದವ್ರನ್ನ ಹುಡುಕ್ತಾರೆ.
ಸೊ ನೀವು ಯಾರಾದರೂ ಇದ್ರಿ, ಆಲ್ರೆಡಿ ಚಲೋ ಕೆಲಸದಾಗ ಇದ್ರಿ ಅಂದ್ರೆ, ದುಬೈಗೆ ಬರೋ ಆಸೆ ಇತ್ತಂದ್ರೆ, ದುಬೈ ಬಗ್ಗೆ ಕಂಪ್ಲೀಟ್ ಎಲ್ಲ ತಿಳ್ಕೊಂಡಿದ್ರಿ ಅಂದ್ರೆ ನೀವು ಏನು ಮಾಡ್ಬೋದು, ಡೈಲಿ ಒಂದು 30 minutes 20 minutes just apply ಮಾಡೋದು. ನಿಮಗೆ ಗೊತ್ತಿರುವಂಥ ಅಥವಾ ನಿಮ್ಮ ಪ್ರೊಫೈಲ್ ಮ್ಯಾಚ್ ಆಗುವಂಥ ಜಾಬ್ಗಳನ್ನ ಎಲ್ಲಿ ಅಪ್ಲೈ ಮಾಡಬೇಕು? ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡೀನಿ ವೆಬ್ಸೈಟ್ಗಳದ್ದು, ಇನ್ನೊಂದು ಬೇರೆದು ವೀಡಿಯೋ ಮಾಡ್ತೀನಿ, ಅದು ರಿಲೇಟೆಡ್ ಟು ಏಜೆನ್ಸಿಗಳದ್ದು, ಫ್ರೀ ಏಜೆನ್ಸಿಗಳು ಅಂತ ನೀವು ಅಪ್ಲೈ ಮಾಡಿದ್ರಿ ಅಂದ್ರೆ ಲಕ್ಕಲ್ಲಿ ಸಿಕ್ಕರೆ ಸಿಕ್ತು, ಇಲ್ಲಾಂದ್ರೆ ಇಲ್ಲ. You will not put 100% hope on that. ನಾ ಅಪ್ಲೈ ಮಾಡೀನಿ ಸಿಗಬೇಕು ಅಂತೇಳಿ ಇಂಟೆನ್ಸಿವ್ಲಿ ಅಪ್ಲೈ ಮಾಡಿ ಕುಂತ್ರ I think ಕೆಲಸ ಆಗಲ್ಲ. ಬಟ್ ಭಾಳ ಜನ ಆ ಥರ ಅಪ್ಲೈ ಮಾಡಿ ಜಾಬ್ ಸಿಕ್ಕಾವ, ಕೆಲಸನೂ ಮಾಡಾಕತ್ತಾರ ಇಲ್ಲಿ. ಅಂಥವ್ರದ್ದು ಇಂಟರ್ವ್ಯೂ ಮಾಡ್ತೀನಿ ನಾನು ಈಗ ಅಪ್ಕಮಿಂಗ್ ವೀಡಿಯೋಸ್ದಾಗ, ಅವಾಗ ನೋಡಿರಿ ನೀವು ಯಾವ ಥರ ಅಪ್ಲೈ ಮಾಡಿದ್ರು ಅಂತೇಳಿ, ಟ್ರಿಕ್ಸ್ ಯೂಸ್ ಮಾಡಿದ್ರು ಅಂತೇಳಿ. ಇದು ಆಯಿತು ಡೈರೆಕ್ಟ್ ಇಂಡಿಯಾದಾಗ ಅಪ್ಲೈ ಮಾಡೋದು. ಇನ್ನೊಂದು ಪ್ರೊಸೆಸ್ ಐತಿ, ಇದು ಫಾಸ್ಟೆಸ್ಟ್ ಪ್ರೊಸೆಸ್ ಐತಿ ಕಂಪೇರ್ ಟು ಡೈರೆಕ್ಟ್ ಅಪ್ಲೈ ಮಾಡೋದಕ್ಕಿಂತ ಇದು ಭಾರಿ ಫಾಸ್ಟ್ ಪ್ರೊಸೆಸ್. ಇದು ಯಾವ ರೀತಿ ಅಂದ್ರೆ ನೀವೇ ಡೈರೆಕ್ಟಾಗಿ ನಿಮ್ಮ ದುಡ್ಡು ಖರ್ಚು ಮಾಡಿ, ನೀವು ಬೆಂಗಳೂರಿನಾಗ ಇದ್ರಂದ್ರೆ ಬೆಂಗಳೂರಿಂದ ದುಬೈ ಏರ್ಪೋರ್ಟ್ ತನಕ ಫ್ಲೈಟ್ ಟಿಕೆಟ್ನ ಬುಕ್ ಮಾಡಿ ಇಲ್ಲಿಗೆ ಬಂದು ಇಲ್ಲಿ ನೀವು ಒಂದು ರೂಮ್ ನೋಡಿ, ಈ ರೂಮ್ನಾಗ ನೀವು ಇಲ್ಲಿದ್ದು ಇಲ್ಲಿ ನೀವು ನಿಮ್ಮ ರೆಸ್ಯೂಮೆದಾಗ ನಿಮ್ಮ ಅಡ್ರೆಸ್ನ ದುಬೈ ಅಂತ ಹಾಕ್ಕೊಂಡು ಇಲ್ಲಿ ಫೋನ್ ನಂಬರ್ ಅಪ್ಡೇಟ್ ಮಾಡಿ ನೀವು ಅಪ್ಲೈ ಮಾಡಾಕತ್ರಿ ಅಂದ್ರೆ ನಿಮಗೆ ಇಂಡಿಯಾಕ್ಕಿಂತ ಅಪ್ಲೈ ಮಾಡೋಕ್ಕಿಂತಲೂ ಇಲ್ಲಿ ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ಫಾಸ್ಟ್ ಆಗ್ಬೋದು. ಯಾಕಂದ್ರೆ ರೀಸನ್ನ ಕೊನೆ ಮತ್ತು ನೀವು ಇಲ್ಲಿ ಇರ್ತೀರಿ, ಓಕೆ, ಕಂಪ್ನಿಯವರಿಗೆ ಬೇಕಾಗಿದ್ದು ಅದೇ, ಲೋಕಲ್ ಕ್ಯಾಂಡಿಡೇಟ್ಸ್ ಯಾರು ಅದಾರ, ವಿಸಿಟ್ ಇದ್ದಾಗ ಯಾರು ಬಂದಾರ ಅಂಥವ್ರನ್ನ ತೊಗೋಬೇಕಂತೇಳಿ, ಅದು ಒಂದು ರೀಸನ್ನ. ಎರಡನೇ ರೀಸನ್ನ ವಾಕಿನ್ ಇಂಟರ್ವ್ಯೂಸ್ ಇರ್ತಾವೆ, ಅವೆಲ್ಲ ನೀವು ಹೋಗಿ ಅಟೆಂಡ್ ಮಾಡ್ಬೋದು, ಕಂಪ್ನಿ ಡೋರ್ ಟು ಡೋರ್ ಹೋಗಿ ಅಪ್ಲೈ ಮಾಡ್ಬೋದು. ಮತ್ತು ಮೂರನೇ ರೀಸನ್ ನಿಮ್ಮ ಎಕ್ಸ್ಪೀರಿಯನ್ಸ್ ಆಕೈತಿ, ರಿಯಲಿ ಹೆಂಗೆ ನಡ್ದೈತೆ ಮಾರ್ಕೆಟ್ ಅಂತೇಳಿ. ಈ 2 ತಿಂಗಳಲ್ಲಿ ನೀವು ಇಲ್ಲಿ ಬರ್ತೀರಲ್ಲ, ಬರೋಕ್ಕಿಂತ ಮುಂಚೆ ನೀವು ಹೋಮ್ವರ್ಕ್ ಮಾಡಿರ್ಬೇಕು. ಇದೊಂದು ಭಾಳ ಇಂಪಾರ್ಟೆಂಟ್ ಅಂತ ತಿಳ್ಕೊರಿ. It's not like fastest way ನಾನು ಹೇಳಿನ ಅಂತೇಳಿ ಇಲ್ಲಿ ಬಂದು ಹುಡ್ಕಕ್ಕೆ ಹೋಗ್ಬೇಡ್ರಿ. ಇದು ಭಾರಿ ದೊಡ್ಡ ಮತ್ತು ದೊಡ್ಡ ಮಿಸ್ಟೇಕ್ ಆಗ್ಬೋದು. ಯಾಕಂದ್ರೆ ನಾನು ಇಲ್ಲಿ ಬಂದು ಹುಡುಕ್ಬೋದು ಅಂತ ಹೇಳಿದ್ದೆ, ಅದಕ್ಕಿಂತ ಮೊದಲು ನೀವು ಹೋಮ್ವರ್ಕ್ ಮಾಡಿರ್ಬೇಕಲ್ಲ. ಹೋಮ್ವರ್ಕ್ ಏನು ಮಾಡಿರಬೇಕು ನೀವು? ಮಿನಿಮಮ್ ಒಂದು 3 ಮಂತ್ಸು ದುಬೈದು ವೆಬ್ಸೈಟ್ಗಳು ನಾನು ಆಲ್ರೆಡಿ ವೀಡಿಯೋ ಮಾಡೀನಿಲ್ಲ, ಅಲ್ಲಿ ಹೋಗಿ ಚೆಕ್ ಮಾಡಿರಿ. 3 ತಿಂಗಳಿಂದ ನನ್ನ ರಿಲೇಟೆಡ್ ಜಾಬ್ ಏನಾರ ಪೋಸ್ಟ್ ಆಗ್ಲತ್ತಾವ ಇಲ್ಲ ಆ ವೆಬ್ಸೈಟ್ನಾಗ. ಆಗ್ಲಾಕತ್ತಿದ್ದಿಲ್ಲ ಅಂದ್ರೆ ಸ್ಟೇಟ್ ಅವೇ ನಿಮಗೆ ಯಾವುದೇ ರೀತಿಯಾದಂಥ ಹೈ ಸ್ಕೋಪ್ ಇಲ್ಲ ಇಲ್ಲಿ ಅಂತ ತಿಳ್ಕೊಂಬಿಡ್ರಿ. ಇಲ್ಲ ಅಂದ್ರೆ ಸುಮ್ಮನೆ ಇಲ್ಲಿಗೆ ಬಂದು ಹುಡ್ಕೋದ್ರಲ್ಲಿ ಏನು ಅರ್ಥ ಇರಲ್ಲ. ಯಾಕಂದ್ರೆ ವೆಬ್ಸೈಟ್ದಾಗ ಇಲ್ಲ ಅಂದ ತಕ್ಷಣ ಇಲ್ಲಿ ಬಂದು ಕೆಲಸ ಹುಚ್ಚರಗತೆ ಹುಚ್ಚತನಕ್ಕೆ ಬಿದ್ದು, ನಮ್ಮ ಕಡೆ ಹುಚ್ಚತನಕ್ಕೆ ಬೀಳೋದು ಅಂತಾರೆ. ಲೈಕ್ ಮ್ಯಾಡ್ಲಿ ಸುಮ್ಮನೆ ಬಂದು ಹುಡುಕಿ, like there is no point. If there is no job in website listing, then how you will get a job in Dubai? That's the basic understanding, right? Basic thing.
ಸೊ ಇದು ಒಂದು ತಲೆಯಾಗ ಇಟ್ಕೋರಿ, ವೆಬ್ಸೈಟ್ನ ಹುಡುಕ್ರಿ. ನಿಮ್ಮ ರಿಲೇಟೆಡ್ ಅಟ್ಲೀಸ್ಟ್ ತಿಂಗಳಿಗೆ ಒಂದು 10-15 ಪೋಸ್ಟ್ ಆಗತ್ತು ಅಂದ್ರೆ ಓಕೆ, ನೀವು ಬಂದು ಟ್ರೈ ಮಾಡಬಹುದು. ಆದರೂ ಹೈ ರಿಸ್ಕ್ ಅದು ಮಾಡಬೇಡ್ರಿ. ತಿಂಗಳಿಗೆ 10-15 ಅಂದ್ರೆ ಹೆವಿ ಕಾಂಪಿಟೇಷನ್ ಇರ್ತೈತಿ. ಸೊ ಜಾಸ್ತಿ ಪೋಸ್ಟ್ ಆಗತ್ತಿದ್ವು ಅಂದ್ರೆ ಲೈಕ್ ಸೇಲ್ಸ್ನಾಗ ಇದ್ದವ್ರಿಗೆ, ಆಮೇಲೆ HRನಾಗ ಇದ್ದವ್ರಿಗೆ, ಆಮೇಲೆ ಅಕೌಂಟಿಂಗ್ಸು, ಆಮೇಲೆ ಈ ಥರದ ಜಾಬ್ಸ್ಗಳಿದ್ವು ಅಂದ್ರೆ ನೀವು ಬೇಕಾದ್ರೆ ನಾನು 100% I am sure ನಿಮಗೆ ಸಿಕ್ಕೇ ಸಿಗ್ತಾವೆ, ಎಲ್ಲಾದರೂ ಸಿಕ್ಕೇ ಸಿಗ್ತಾವೆ. ಯಾಕೆ ಸಿಗ್ತಾವೆ ಅಂದ್ರೆ ಜಾಬ್ಗಳು ಭಾಳ ಅದಾವೆ, ಬಟ್ ಸ್ಯಾಲ್ರಿ ಕಡಿಮೆ ಬರ್ತೈತಿ. ಅದನ್ನೊಂದು ಸ್ವಲ್ಪ ನೀವು ಕನ್ಸಿಡರ್ ಮಾಡಬೇಕಾಗ್ತೈತಿ. ಪರಿಸ್ಥಿತಿ ಹಿಂಗೈತಿ. ಸೊ the situation is ಹಿಂಗೈತಿ. ಸೊ ನೀವು ಫಾಸ್ಟಾಗಿ ಸಿಗಬೇಕು ಅಂದ್ರೆ ಇಲ್ಲಿಗೆ ಬರಬೇಕು, ಇಲ್ಲಿ ಬಂದು ಕೆಲಸ ಹುಡುಕಬೇಕು. ಬಟ್ ಅದಕ್ಕೆ ಭಾರಿ ಇಂಪಾರ್ಟೆಂಟ್ ಏನಂದ್ರೆ ಫಸ್ಟ್ ನೀವು ಮಾರ್ಕೆಟ್ ರಿಸರ್ಚ್ ಮಾಡಿರಬೇಕು. ಮಾರ್ಕೆಟ್ ರಿಸರ್ಚ್ ಹೆಂಗೆ ಮಾಡ್ತೀರಿ ಅಂದ್ರೆ ನೀವು ವೆಬ್ಸೈಟಾಗ ಹೋಗಿ ಹುಡುಕ್ಬೋದು ಒಂದು. ಇನ್ನೊಂದು ಪ್ರೊಸೆಸ್ ನಿಮಗೆ ಗೊತ್ತಿರುವಂಥ ಕನೆಕ್ಷನ್ಸ್ನ ನೀವು ಬಿಲ್ಡ್ ಮಾಡೋದು. ಲಿಂಕ್ಡಿನ್ ಆಗಿರ್ಬೋದು, ಅಥವಾ ಬೇರೆ ನಿಮ್ಗೆ ರಿಲೇಟಿವ್ಸ್ ಗೊತ್ತಿರ್ತಾರೆ, ಅಥವಾ ನಿಮ್ಗೆ ಯಾರೇ ಪರಿಚಯದವ್ರು ಇರ್ತಾರೆ, ಅಂಥವ್ರಿಗೆ ಯಾವುದಾದ್ರೂ ಕಂಪ್ನಿಯಲ್ಲಿ ಗೊತ್ತಿದ್ದು ಅಂದ್ರೆ ಅಲ್ಲಿ ರೆಫರೆನ್ಸ್ದಾಗ ಏನರ ಕೊಡಿಸ್ತಾರೆ, ಈ ಥರ ಮಾಡಿನೂ ಬರ್ಬೋದು. ಇದೊಂದು ಇವು ಎರಡೇ ಟೈಪ್ ಅದಾವೆ ಇಲ್ಲಿಗೆ ನೀವು ಇಲ್ಲಿ ಕೆಲಸ ಮಾಡ್ಬೇಕಂದ್ರೆ. ಇನ್ನು ಬೇರೆ ರೀತಿಯಲ್ಲಿ ಡೈರೆಕ್ಟಾಗಿ ನಿಮ್ಮ ಇಂಡಿಯನ್ ಕಂಪ್ನಿನೇ ಇಲ್ಲಿಗೆ ಏನಾದರೂ ಕಸ್ಟಮರ್ ಲೊಕೇಶನ್ನಿಗೆ ಕಳ್ಸಕತ್ತೀವಿ ಅಂಥೇಳಿ ಅವರು ಇಲ್ಲಿ ಕಳಿಸ್ಬೋದು, ಇಲ್ಲ ಸೈಟ್ ಲೊಕೇಶನ್ ಕಳ್ಸಕತ್ತೀವಿ ಅಂತೇಳಿ ಇಲ್ಲಿ ಕಳಿಸ್ಬೋದು. ಅದು ಆಲ್ರೆಡಿ ಅಲ್ಲಿ ಮಾಡ್ತಾಯಿದ್ರೆ ಆ ಕಂಪ್ನಿ ಇಂಟರ್ನ್ಯಾಷ್ನಲ್ ಬ್ರಾಂಚಸ್ ಇದ್ದು ಅಂದ್ರೆ ಅವರು ಕಳಿಸ್ತಾರೆ, ಅದೊಂದು ರೀತಿ ಐತಿ. ಬಟ್ ಅದು ಆಲ್ರೆಡಿ ಒಳ್ಳೆ ಪೊಸಿಷನ್ದಾಗ ಇರ್ತಾರಲ್ಲ ಅಂಥವ್ರಿಗೆ ಅಪ್ಲಿಕೇಬಲ್ ಆಕೈತಿ. ಸ್ಟಾರ್ಟಿಂಗ್ ಪೊಸಿಷನ್ ಐತ್ಲೆ 1 ಇಯರ್ಗೆ ಎಕ್ಸ್ಪೀರಿಯನ್ಸ್ ಆದಾರ ಅಂಥವ್ರು ಯಾರಿಗೂ ಆಫರ್ ಆ ಥರ ಮಾಡಂಗಿಲ್ಲ. ಸೊ ಇದಾಗಿತ್ತು ಫಾಸ್ಟೆಸ್ಟ್ ವೇ ಹೆಂಗೆ ನೀವು ಇಲ್ಲಿ ಜಾಬ್ನ ಪಡಿಬೋದು ಅಂಥೇಳಿ. ಇನ್ನೊಂದು ಸರಿ ನಾ ಹೇಳ್ತೀನಿ, ಫಾಸ್ಟೆಸ್ಟ್ ವೇ ಅಂದ ತಕ್ಷಣ ಇಲ್ಲಿ ಬ್ರಾಡ್ ಲೆವೆಲಲ್ಲಿ ಒಂದು ದೊಡ್ಡ ಮಾಸ್ ಸ್ಕೇಲಲ್ಲಿ ಜಾಬ್ಗಳು ಇಲ್ಲಿ ಇಲ್ಲ. ಇದು ಫಸ್ಟ್ ತಿಳ್ಕೊಂಬಿಡ್ರಿ. ಯಾವುದೇ ನೀವು ಯೂಟ್ಯೂಬಲ್ಲಿ ನೋಡ್ತೀರಿ ಅಥವಾ ಯಾರದೇ ಒಂದು ಚಾನಲ್ ನೋಡಕತ್ತಿದ್ರಿ ಅಂದ್ರೆ ದುಬೈಯಲ್ಲಿ ಭಾಳಷ್ಟು ಡಿಮ್ಯಾಂಡಿಂಗ್ ಅದಾವು, ಅದು ಡಿಮ್ಯಾಂಡಿಂಗ್ ಐತಿ, ಇದು ಡಿಮ್ಯಾಂಡಿಂಗ್ ಐತಿ, ಈ ಜಾಬ್ ಆ ಜಾಬ್ ಅಂತೇಳಿ ಎಲ್ಲ ನಿಮ್ಗೆ ಹೇಳ್ತಾರೆ. ರಿಯಾಲಿಟಿಯಲ್ಲಿ ಎಷ್ಟು ಡಿಮ್ಯಾಂಡಿಂಗ್ ಜಾಬ್ಸ್ ಅದಾವ ಅಂತ ನಾ ಆಲ್ರೆಡಿ ಒಂದು ವೀಡಿಯೋ ಮಾಡೀನಿ. ಅಷ್ಟು ಬಿಟ್ರೆ I am damn sure ಆ ಜಾಬ್ಸ್ಗಳು ನಾನು ಲಿಸ್ಟ್ ಮಾಡಿರೋ ಜಾಬ್ಸ್ಗಳು ಬಿಟ್ರೆ ಬೇರೆ ಯಾವ ಹೈ ಡಿಮ್ಯಾಂಡಲ್ಲಿ ಇಲ್ಲ. ನೀವು ಬೇಕಾದ್ರೆ ವೆಬ್ಸೈಟ್ನ್ಯಾಗ ಚೆಕ್ ಮಾಡಿರಿ, ನಿಮಗೆ ಗೊತ್ತಾಕೈತಿ. ರಿಯಾಲಿಟಿ ಏನಂದ್ರೆ ಇದು ಫೈನಾನ್ಸ್ ಹಬ್ ಐತಿ. ಸೊ ಯಾವುದು ಅಷ್ಟೊಂದು ಹೈ ಡಿಮ್ಯಾಂಡ್ ಇಲ್ಲ, ಲೈಕ್ ನಾರ್ಮಲೇ ಎಲ್ಲ ಪೋಸ್ಟಿಂಗ್ ಆಗ್ತಾವೆ. ನಿಮ್ಮ ಲಕ್, ನೀವು ಬಂದಾಗ ಆ ಟೈಮಿಗೆ ಯಾವ್ದಾರು ಕಂಪ್ನಿ ಒಳಗೆ ಕೆಲಸ ಖಾಲಿ ಇದ್ದು ನೀವು ಅದಕ್ಕೆ ಅಪ್ಲೈ ಮಾಡಿದ್ರೆ ಅಲ್ಲಿ ಸೆಲೆಕ್ಟ್ ಆದರೆ ಜಾಬ್ ಸಿಗ್ತಾವೆ. ಈ ಥರ ಒಂದು ಲಕ್ ಬೇಸ್ ಅಂದ್ಕೊಂಡು ಬರೋರಿದ್ರೆ ಬಂದು ಜಾಬ್ ಹುಡುಕ್ಬೋದು. ಇದು ನಂದು ಪರ್ಸ್ನಲ್ ಆ್ಯಂಡ್ ಓನ್ ಸಜೆಷನ್.
ಸೊ ಇದಾಗಿತ್ತು ಈ ಪ್ರಶ್ನೆಗೆ ಉತ್ತರ. ಇದಾಗಿತ್ತು ಹೆಂಗೆ ನೀವು ಫಾಸ್ಟಾಗಿ ದುಬೈಯಲ್ಲಿ ಜಾಬ್ನ ಹುಡುಕ್ಬೋದು ಅನ್ನುವಂಥದ್ದು. ಇನ್ನು ನಿಮ್ಗೆ ಭಾಳಷ್ಟು ಕ್ವಶನ್ಸ್ ಇರ್ಬೋದು, ಕೆಲವರಿಗೆ ಪರ್ಸ್ನಲ್ ಕ್ವಶನ್ಸ್ ಇರ್ತಾವೆ, ಇದು ಅಲ್ಲದೆ ಬೇರೆ ಕ್ವಶನ್ಸ್ಗಳು ಇರ್ತಾವೆ ಇದಕ್ಕೆ ರಿಲೇಟೆಡ್, ಜಾಬ್ಸ್ ರಿಲೇಟೆಡ್ ಅಂಥದ್ದು ನೀವು ಕಮೆಂಟ್ ಮಾಡಿರಿ. ನಾನು ಯೂಟ್ಯೂಬ್ ಕಮೆಂಟ್ಸಲ್ಲಿ ಭಾಳ ಫಾಸ್ಟಾಗಿ ರಿಪ್ಲೈ ಮಾಡ್ತೀನಿ. ಬೇಕಾದ್ರೆ ನಾನು ರೀಸೆಂಟ್ ಕಮೆಂಟ್ಸ್ ಇರ್ತಾವಲ್ಲ, ಅಲ್ಲಿ ನೋಡಿರಿ ಗೊತ್ತಾಗ್ತೈತೆ. ಫಾಸ್ಟಾಗಿ ರಿಪ್ಲೈ ಮಾಡ್ತೀನಿ ಯೂಟ್ಯೂಬ್ ಕಮೆಂಟ್ಸ್ನಾಗ. ನಾನು ಮಾತಾಡಲೇಬೇಕು, ಕಮೆಂಟ್ನಾಗ ಟೈಪ್ ಮಾಡೋಕ್ಕಾಗಂಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ದಾಗ ಒಂದು ಲಿಂಕ್ ಐತಿ, ಅದನ್ನು ಕ್ಲಿಕ್ ಮಾಡಿರಿ, ಅಲ್ಲಿದು ನಿಮಗೆ ರೀಡೈರೆಕ್ಟ್ ಆಗ್ತೈತೆ ಒಂದು ಪೇಜಿಗೆ. ಅಲ್ಲಿ ಸ್ಯಾಟರ್ಡೆ ಸಂಡೇ ನಾನು ಫ್ರೀ ಇರ್ತೀನಿ, ಆ ಟೈಮ್ ಬುಕ್ ಮಾಡಿ ಸ್ಲಾಟ್ನ ನೀವು ಬುಕ್ ಮಾಡಿ ನನ್ನ ಜೊತೆ ಮಾತಾಡ್ಬೋದು. ಸೊ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.